ನಮಸ್ಕಾರ ಸ್ನೇಹಿತರೆ, FriendsVasu YouTube ಚಾನಲ್ಗೆ ಸ್ವಾಗತ. ಇವತ್ತು ತುಮಕೂರಲ್ಲಿದ್ದೀವಿ. ಅಡಿಕೆ ಪ್ಲಸ್ ಏನೋ ವಿಲೇದೆಲೆ. ಆ ಕಡೆಯವರು ಮೆಣಸು ಮಾಡ್ತಾರೆ, ನಮ್ಮ ಕಡೆ ವಿಲೇದೆಲೆ ಬರುತ್ತೆ ಅಲ್ವಾ ಸರ್? ಮೆಣಸು ನೀವು ಹಾಕ್ಬೋದಲ್ವಾ?
ಸರ್ ಹಾಕ್ಬೋದು.
ನಮ್ಮ ಕೃಷ್ಣಮೂರ್ತಿ ಅಂತ
ಸರ್ ನಮಸ್ಕಾರ
ನೋಡಿ, ಇವರು ತುಮಕೂರವರು, ನಮ್ಮ ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬರು, ನಮ್ಮ ಚಾನಲ್ ತುಂಬ ನಿಮ್ಮ ಸರ್, ನಿಮ್ಮ ಹೆಸರು ಹೇಳಿ.
ಸರ್. ಕೃಷ್ಣಮೂರ್ತಿ ಅಂತ ಸರ್.
ಕೃಷ್ಣಮೂರ್ತಿ ಅಂತ.
ಹೌದು ಸರ್, ನಾನು ವ್ಯವಸಾಯ ಮಾಡ್ತಾಯಿದ್ದೀನಿ ಸರ್.
ಏನು ಮಾಡ್ತಾಯಿದ್ದೀರಿ ಸರ್? ವ್ಯವಸಾಯ.
ವೀಳ್ಯದೆಲೆ ಇದೆ, ಅಡಿಕೆ ಇದೆ.
ಮುಂಚೆ ಬೆಂಗಳೂರಲ್ಲಿ ಇದ್ರಲ್ಲ, ಎಷ್ಟು ವರ್ಷ ಇದ್ರಿ?
ಸರ್ ಸುಮಾರು ಒಂದು 10 ವರ್ಷ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾಯಿದ್ದೆ ಸರ್.
10 ವರ್ಷ.
10 ವರ್ಷ ಮಣಿಪಾಲ್ ಹಾಸ್ಪಿಟಲ್ ವರ್ಕ್ ಮಾಡ್ತಾಯಿದ್ದೆ.
ಹ್ಞೂ, ಜೋರಾಗಿದೆ. ಹಾಂ ಹಾಂ.
ಮಣಿಪಾಲ್ ಹಾಸ್ಪಿಟಲ್ ವರ್ಕ್ ಮಾಡ್ತಾಯಿದ್ದೆ. ನಮ್ಮ ತಂದೆ ಎಲ್ಲ ನಮಗೆಲ್ಲ ಜಮೀನು ಕೊಟ್ಮೇಲೆ ನಾವಿಲ್ಲಿ ವ್ಯವಸಾಯ ಮಾಡಿಕೊಂಡು ಈಗ ಕನ್ನೇನಹಳ್ಳಿ ಗ್ರಾಮದಲ್ಲೇ ಇದ್ದೀವಿ ಸರ್, ಊರಲ್ಲೇ ಇದ್ದೀವಿ.
ಕಣ್ಣಿನಲ್ಲಿ ಗ್ರಾಮ, ತುಮಕೂರು ಹತ್ರ.
ತುಮಕೂರು ಸರ್, ತುಮಕೂರು ತಾಲೂಕು
ಹ್ಞೂ, ನನಗೆ ಒಂದು ವಾರದಿಂದ ಕೇಳ್ತಾಯಿದ್ರು. ಒಂದು ವಾರ ಆಯಿತಾ, 15 ದಿವಸ ಆಯಿತಾ?
ಸರ್. ಅಲ್ಲೇ ಒಂದು 15 ದಿವಸ ಆಯಿತು ಸರ್.
15 ದಿವಸದಿಂದ ಕೇಳ್ತಿದ್ರು ಪಾಪ. ಸೊ ಒಂದು ವಾಸ್ತು ಕನ್ಸಲ್ಟೆನ್ಸಿಗೋಸ್ಕರ ಅವ್ರದ್ದೊಂದು ಮನೆ, ಒಂದು ತೋಟ ಇದೆ, ಒಂದು ಕೋಳಿ ಫಾರಮ್ ಮಾಡಿದ್ದಾರೆ. ಸೊ ಅವೆಲ್ಲ ಸ್ವಲ್ಪ ಏನೋ ಯಾಕಂದರೆ ಬ್ಯಾಲೆನ್ಸಿಂಗ್ ಇಲ್ಲ. ಸೊ ಅದಕ್ಕೆ ಒಂದು ನೋಡೋಣ ಅಂತ ಬಂದೆ. ಸ್ವಲ್ಪ ಲೇಟ್ ಆಯಿತು ಇವತ್ತು ಬಂದಿದ್ದು. ಆದರೂ ತೋಟ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಬಿಡಿ. ಏನು ಸಾ ಎಲ್ಲ ಮಡ್ಚ್ಕೊಬಾರ್ದಲ್ವ? ಅದೇನೋ ಮಡ್ಚ್ಕೊಂಡಿದೆ ನೋಡಿ.
ಸರ್ ಈ ಟೈಮಲ್ಲಿ ಸ್ವಲ್ಪ ಹಿಂಗಾಗುತ್ತೆ ಸರ್.
ಹಾಂ, ಬಿಸಿಲಿಗೆ
ಆಮೇಲೆ ಸ್ವಲ್ಪ ದಿವಸ ಮಳೆ ಬಿದ್ದರೆ ಈ ರೀತಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಮಳೆ ಬಂದುಬಿಟ್ರೆ ಹಿಂಗಾಗ್ಬಿಡುತ್ತೆ, ಚೆನ್ನಾಗಿ ಬರುತ್ತಾ?
ಈ ರೀತಿ ಚೆನ್ನಾಗಿ ಬರುತ್ತೆ. ಹ್ಞೂ, ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ, ಲಾಭ ಇದೆಯಾ ವೀಳ್ಯದೆಲೆ ಸರ್?
ಸರ್ ಖಂಡಿತ ಲಾಭ ಇದೆ ಸರ್.
ಲಾಭ ಇದೆಯಲ್ಲ, ಬೆಲೆ ಇದೆ.
ಇತ್ತೀಚಿನ ಪರವಾಗಿಲ್ಲ ಸರ್, ಬೆಲೆ ಇದೆ. ಹ್ಞೂ,
ಆಮೇಲೆ ಚಪ್ಪಲಿ ಹಾಕ್ಕೊಂಡು ಒಳಗಡೆ ಬರಬಾರ್ದು, ಲೇಡೀಸ್ ಬರಬಾರ್ದು, ಅವೆಲ್ಲ ತುಂಬ ರೆಸ್ಟ್ರಿಕ್ಷನ್ ಇದೆಯಲ್ವ ಸರ್ ಇದಕ್ಕೆ?
ಅದು ಮುಟ್ಟಾದ ಸಮಯ. ಹೌದು ಸರ್, ಖಂಡಿತ ಸರ್.
ನೀವು ಸುಮ್ಮನೆ ಹಿಂಗೆ ಬೈಲಲ್ಲಿ ಹಿಂಗೆ ಬಿಟ್ಬಿಟ್ಟಿದ್ದೀರಾ?
ಸರ್ ಬಯಲಲ್ಲಿ ಅಂತಂದರೆ ನಮಗೆ ದಿನ ಬೆಳಗ್ಗೆ ಇದು ನಾವು ಇಲ್ಲೇ ಓಡಾಡ್ತಿರ್ತೀವಲ್ಲ ಸರ್, ಹಂಗಾಗಿ ನಮ್ಗೆ ಯಾವುದು ಭಯ ಇಲ್ಲ ಸರ್ ಇಲ್ಲಿ.
ಹಾಂ, ಭಯ ಅಲ್ಲ ಅಂದರೆ ಸುತ್ತಲೂ ಏನಾದರೂ ಮೆಸ್ ಗಿಸ್ ಕಟ್ಬಿಟ್ಟು ಸ್ವಲ್ಪ, ಯಾಕೆಂದರೆ ಗೊತ್ತಿರಲ್ಲ, ಬೇರೆಯವರು ಬಂದುಬಿಡ್ತಾರೆ, ತೊಂದರೆ ಆಗುತ್ತೆ.
ಹಾಂ ಖಂಡಿತ ಸರ್. ಈಗ ಪ್ಲ್ಯಾನಿಂಗ್ ಇದೆ ಸರ್, ಅದು ಮಾಡಬೇಕು ಅಂದ್ಕೊಂಡಿದ್ದೀನಿ ಒಂದು ಗ್ರೀನ್ ಮೆಶ್. ಹಾಂ ಅದೇ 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 ಹೌದು. ಇಲ್ಲ ಸರ್, ಶೇಡ್ ನೆಟ್ ಅಂತ ಬಂದಿದೆ ಈಗ ಹೊಸದಾಗಿ, ಅದನ್ನು ಪೂರ್ತಿ ನನ್ನ ಜಮೀನಲ್ಲಿ ಹಾಕಬೇಕು ಅಂತ ಈಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ, ಶೇಡ್ ನೆಟ್ ಹಾಕಿ ಪ್ಲ್ಯಾನ್ ಮಾಡಿ ಶೇಡ್ ನೆಟ್ ಹಾಕಿ, ಯಾಕೆಂದರೆ ಇದು ಎಲೆ ತೋಟಕ್ಕೆ ದೃಷ್ಟಿನೂ ಆಗುತ್ತೆ.
ಹೌದೌದು ಸರ್, ಖಂಡಿತ ಅದು.
ನಮ್ಮೂರಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ ಎಲೆ ತೋಟದಲ್ಲಿ ಯಾರನ್ನೂ ಒಳಗಡೆ ಸೇರಿಸ್ತಿರ್ಲಿಲ್ಲ ಮಕ್ಕಳನ್ನ. ಒಂದು ತಡಕೆ ಕಟ್ಬಿಡೋರು ಸುತ್ತಲೂ ಮರದ ಇದು ಒಂದು ಕಳ್ಳಿ ಕಳ್ಳಿ ಇರುತ್ತೆ ಕಾಂಪೌಂಡ್ಗೆ, ಕಳ್ಳಿ ಮಾಡಿಬಿಟ್ಟು ಒಳಗಡೆ ಒಂದು ಗೇಟ್ ಇಟ್ಕೊಳ್ಳೋರು, ಯಾರನ್ನೂ ಬರ್ಸ್ತಾ ಇರಲಿಲ್ಲ.
ಹಾಂ ಹೌದು ಸರ್, ಹೌದೌದು, ಕರೆಕ್ಟ್, ಖಂಡಿತ. ಅಲ್ಲ ಅಡಿಕೆ ಇದರಲ್ಲಿ ಗರಿ ಹಾಂ ಕಾಂಪೌಂಡ್ ಮಾಡ್ಕೊಂಡ್ಬಿಡ್ತೀವಿ. ಹೌದು, ಹ್ಞೂ ಹೌದು ಸರ್.
ಒಬ್ಬರೇ ಬರೋಬೇಕು, ಅವರೇ ಮುಟ್ಟಬೇಕು. ಆಮೇಲೆ ಇದನ್ನು ಕೈಯಲ್ಲಿ ಮುಟ್ಟಂಗಿಲ್ಲ, ಅದೇನೋ ಇದು ಬರುತ್ತೆ, ಒಂದು ಉಗುರು ಬರುತ್ತೆ, ಆ ಉಗುರಲ್ಲೇ ತೆಗಿಬೇಕು, ಕೈ ಮುಟ್ಟಂಗಿಲ್ಲ.
ಉಗುರು ಬರುತ್ತೆ ಸರ್, ಕಬ್ಬಿಣದ ಉಗುರು ಬರುತ್ತೆ, ಉಗುರಲ್ಲಿ ಹಾಕ್ಕೊಂಡು ಕಟ್ ಮಾಡಬೇಕು. ಹೌದು
ನಾವು ಯಾವಾಗ ಚಿಕ್ಕ ವಯಸ್ಸಲ್ಲಿ ಗೊತ್ತಿಲ್ಲದಿರ ಹಿಂಗೆ ಕಟ್ ಮಾಡಿಬಿಟ್ರೆ ಹೋಗಿ ಉಗುರಲ್ಲೇ ತಲೆ ಮೇಲೆ ಒಂದು ಎರಡು ಹೊಡೆಯೋರು ನಮಗೆ.
ಹೌದು ಸರ್, ಖಂಡಿತ. ನಮ್ಮ ತಾತ ನಮ್ಮ ತಂದೆ ಹಂಗೆ ಮಾಡೋರು, ಕೈಯಲ್ಲಿ ಉಗುರಲ್ಲಿ ಹಾಕೊಂಡೆ ನಾವು ಕ್ಲೀನ್ ಮಾಡೋದು, ಅದನ್ನು ಕಟ್ ಮಾಡ್ಬೇಕು ಎಲೆ ಅಂತೇಳಿ.
ಹಾಗೆ ಮಾಡೋರಲ್ವಾ? ಹೌದು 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 ಹೌದು. ಸೊ ಅದು ಎಷ್ಟಿದೆ ಸರ್ ಈಗ ವೀಳ್ಯದೆಲೆ?
ಸರ್ ಈಗ ಅಟ್ ಪ್ರೆಸೆಂಟ್ ನನಗೆ ಇವಾಗ ಇಲ್ಲಿ 1 ಎಕರೆನಲ್ಲಿ ಮಾಡಿದ್ದೀನಿ ಸರ್ ಈಗ.
1 ಎಕರೆ.
ಹ್ಞೂ
ಹ್ಞೂ, ಎಷ್ಟು ಕಟ್ಟು ಸಿಗುತ್ತೆ ಒಂದು ವಾರಕ್ಕೆ?
ಸರ್, ವಾರಕ್ಕೆ ಅಂತಲ್ಲ ಸರ್, ಇದು 2 ತಿಂಗಳಿಗೆ ಒಂದ್ಸಲ, 1.5 ತಿಂಗಳಿಗೆ ಒಂದ್ಸಲ ಕಟಾವು ಮಾಡ್ತೀವಿ ಸರ್.
ಹಾಂ,
ವರ್ಷದಲ್ಲಿ 8 ಬಾರಿ ಕಟಾವು ಮಾಡ್ತೀವಿ ಸರ್.
ಇದು ಅಷ್ಟೇನಾ?
ಹೌದು ಸರ್.
ನಮ್ಮ ಕಡೆ ವಾರಕ್ಕೆ 2 ಸಲ ಮಾಡ್ತಾರೆ.
ಸರ್ ನಾವೇನು ಮಾಡ್ತೀವಿ ಅಂತಂದರೆ, ಈಗ ಸರ್ ಒಂದು ಸಲ ಕುಯ್ಯಕ್ಕೆ ಕಟಾವು ಮಾಡಿದ್ರೆ ಮಿನಿಮಮ್ 10 ದಿವಸ ಹಿಡಿಯುತ್ತೆ ಸರ್ ನಂದಿದು.
ಓಹೋ, 10 ದಿವಸ ಆಗುತ್ತೆ.
ಹಾಂ, 8 ದಿವಸ ಆದರೂ ಹಿಡಿದೇ ಹಿಡಿಯುತ್ತೆ. ಪ್ರತಿ ದಿವಸ 2 ಪೆಂಡಿ 3 ಪೆಂಡಿ ಈ ರೀತಿ ಮಾಡ್ತಾ ಹೋಗ್ತಾ ಇರ್ತೀವಿ.
ಹಾಂ, ಓಕೆ.
ಅದು ಮುಗಿಬೇಕಾದ್ರೇ 10 ದಿವಸ ಆಗೋಗ್ಬಿಡುತ್ತೆ.
ಓ, ಇದು ಡೈಲಿ ನೀವು ಮಾಡ್ಕೊಂಡು ಹೋದರೆ 10 ದಿವಸ ಆಗ್ಬಿಡುತ್ತೆ.
10 ದಿವಸ ಮುಗ್ದೋಗುತ್ತೆ.
ಹಾಂ,
ಮತ್ತೆ ಅದ್ರಲ್ಲಿ ಮಧ್ಯದಲ್ಲಿ ಒಂದು 20 ದಿವಸ 30 ದಿವಸ ಗ್ಯಾಪ್ ಕೊಡ್ತೀವಿ, ತಿರ್ಗಿ ಮತ್ತೆ ಅಗೇನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಮಿನಿಮಮ್ ಒಂದೂವರೆ.
ನಮ್ಮ ಕಡೆಯವ್ರು ಗ್ಯಾಪೇ ಕೊಡಲ್ಲ ಸಾ, ಕಟ್ ಮಾಡ್ತಾ ಇರ್ತಾರೆ, ಒಂದು ಕಡೆಯಿಂದ ಮತ್ತೆ ಬರ್ತಾ ಇರ್ತಾರೆ, ಮತ್ತೆ ಕಟ್ ಮಾಡ್ತಾ ಇರ್ತಾರೆ.
ಹಾಂ ಸರ್, ನಾವೇನು ಮಾಡ್ತೀವಿ ಅಂದರೆ ಪ್ರತಿ ದಿವಸ ಒಂದೊಂದು ಪೆಂಡಿ ಕುಯ್ದರೆ ಹಂಗೆ ಮಾಡ್ಬೋದು.
ಹಾಂ ಹ್ಞೂ
ನಾವೇನು ಮಾಡ್ತೀವಿ ಅಂತಂದರೆ ಒಂದೊಂದು ಸಲ 2 ಪೆಂಡಿ 3 ಪೆಂಡಿ ಕುಯ್ಯೋದ್ರಿಂದ 10 ದಿವಸ ಸರ್ 100 ಕಟ್ಟಿಗೆ ಒಂದು ಪೆಂಡಿ, 100 ಕಟ್ಟಿಗೆ ಒಂದು ಪೆಂಡಿ ಸರ್.
ಒಂದು ಪಿಂಡಿಗೆ ಎಷ್ಟು ಎಷ್ಟು ಕಟ್ಟು ಬರುತ್ತೆ? 100 ಕಟ್ಟು ಒಂದು ಪಿಂಡಿ. 100 ಕಟ್ಟಿಗೆ ಎಷ್ಟು ಒಂದು ಕಟ್ಟಿಗೆ?
ಒಂದು ಕಟ್ಟು ಅಟ್ ಪ್ರೆಸೆಂಟ್ ಇವಾಗ ಚೆನ್ನಾಗಿರುವಂಥದ್ದು 7,000 8,000 9,000 ಇದೆ.
ಹ್ಞೂ ಹ್ಞೂ ಕ್ವಾಲಿಟಿ.
ಅಂದರೆ ಸರ್ ಕ್ವಾಲಿಟಿ ಮೇಲೆ 5,000ದಿಂದ 4,000ದಿಂದನೂ ಇದೆ, 9,000 10.
ಹ್ಞೂ 100 ಕಟ್ಟು 5,000 ರೂಪಾಯಿ.
ಹಾಂ, 100 ಕಟ್ಟು 5,000 ರೂಪಾಯಿ ಒಂದು ಪೆಂಡಿ.
5,000, ಓಕೆ ಓಕೆ. 50 ರೂಪಾಯಿ 100 ಎಲೆ.
ಹಾಂ, 100 ಎಲ್ಲ 50 ರೂಪಾಯಿ ಅಂದರೆ ಮಂಡಿನಲ್ಲಿ.
ಹ್ಞೂ ಮಂಡಿನಲ್ಲಿ
ಬಟ್ ಅವರು ಬೇರೆ ಕಡೆ ತೊಗೊಂಡೋಗಿ ಮಾರಬೇಕಾದ್ರೆ ಅವರು 50 ರೂಪಾಯಿ ತೊಗೊಂಡ್ರೆ ಅವರು 60-70 ರೂಪಾಯಿ ಮಾರಾಟ ಮಾಡ್ಕೊತಾರೆ.
ಕಾಸ್ಟ್ಲಿ
ಹಾಂ
ಮಾರ್ತಾರೆ ಮಾರ್ತಾರೆ ಮಾರ್ತಾರೆ. ಸೊ ಹಂಗಾರೆ ವಿಲೇಜಲ್ಲೆಲ್ಲ ಚೆನ್ನಾಗಿದೆ ಅಲ್ಲಿ ಅದೆಲ್ಲ.
ಸರ್, ಖಂಡಿತ ಸರ್ ಇದೆ.
ಹಾಂ, ಸೊ ಈಗ ನಿಮಗೆ ಅಡಿಕೆ ಬೆಳೆನೂ ಬರುತ್ತೆ, ಮಲ್ಟಿಪರ್ಪಸ್ ಎಲ್ಲರೂ ಹಾಕ್ಕೋಬೋದು ಅಲ್ವಾ ಸರ್?
ಹಾಂ, ಅದಕ್ಕೋಸ್ಕರ ಹೌದು ಸರ್, ಇದು ಮಲ್ಟಿಪರ್ಪಸ್. ಹೌದೌದು ಸರ್, ಖಂಡಿತ ಮಾಡ್ಬೋದು. ಅಂದರೆ ಸ್ವಲ್ಪ ಇದ್ರದ್ದು ಅದ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಬೇಸಾಯ ಗೊತ್ತಿರೋರು ಮಾಡ್ಬೋದು ಸರ್, ಎಲ್ಲರೂ ಮಾಡ್ಲಿಕ್ಕಾಗಲ್ಲ.
ವಿಲೇಜ್. ಹ್ಞೂ ಆಗಲ್ಲ.
ಇದು ತುಂಬ ಸರ್, ಪ್ರತಿ ದಿವಸನೂ ಕೆಲಸ ಇದ್ದೇ ಇರುತ್ತೆ ಇದ್ರದ್ದು. ಹ್ಞೂ ಇರುತ್ತೆ ಸರ್.
ಹ್ಞೂ ಹ್ಞೂ ಪ್ರತಿ ದಿವಸ ಕೆಲಸ.
ಇದನ್ನೆಲ್ಲ ಕಟ್ಕೊಂಡು ಮೇಲೆ ಕಟ್ಕೊಂಡು ಹೋಗ್ತಾ ಇರಬೇಕು ಸರ್.
ಹ್ಞೂ ನೋಡಿ, ನನ್ನ ಪ್ರಕಾರ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂತ ನನ್ನ ಒಪಿನಿಯನ್ ಇದು.
ಸರ್ ಒಪಿನಿಯನ್ ಅಂತಂದರೆ ಇದು ನಾನು ಹೊಸ್ದಾಗಿ ಹಾಕಿರೋದು ಇವಾಗ.
ಹ್ಞೂ ಓ, ಹೊಸ್ದಾಗಿ ಹಾಕಿರೋದು.
ನಾನು ಇನ್ನೂ ಪೂರ್ತಿ ಎಲೆನೇ ಕಟ್ ಮಾಡೇ ಇಲ್ಲ ಇದುವರೆಗೂ. ನಾನು ಇದನ್ನ ಕಟ್ ಮಾಡೇ ಇಲ್ಲ.
ಓ, ಮಾಡೇ ಇಲ್ವಾ?
ಈಗ ಕಟ್ ಮಾಡಬೇಕು.
ಓಹೋ ಹೋ ಹೋ ಹೋ.
ಈಗ ಕಟ್ ಮಾಡಿ ಸರ್, ಇದೆಲ್ಲ ಕಟ್ ಮಾಡಿಬಿಡ್ತೀನಿ, ಇದನ್ನ ತೆಗೆದು ಬಿಡ್ತೀನಿ, ಇದೆಲ್ಲ ತೆಗೆದು ಬಿಡ್ತೀನಿ.
ಹೊಸ ಎಲೆ ಬಂದಾಗ ಚೆನ್ನಾಗಿ ಬರುತ್ತೆ. ಹಾಂ ಹಾಂ ಹಾಂ
ನಾ ಕಟ್ ಮಾಡೋ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ಹೊಸದಾಗಿ ಕ್ಲೀನಾಗಿ ಚೆನ್ನಾಗಿ ಬರುತ್ತೆ ಅವಾಗ.
ಹೌದಾ?
ಹಾಂ ಹಾಂ, ಇದನ್ನು ನಾನು ಹಾಂ ಹೌದು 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 ಹೌದು, ಇನ್ನು ಕಟಾವು ಮಾಡಿಲ್ಲ ನಾನು.
ನೀರು ಹೊಸ ಎಲೆ ಚೆನ್ನಾಗಿ ಬರ್ತವೆ. ಇವೆಲ್ಲ ಸ್ವಲ್ಪ ನೋಡಿ, ಹಳೆ ಮುದುರೋಗಿರೋ ಎಲೆಗಳು ಅಲ್ವಾ?
ಕಟಾವು ಮಾಡಿದ್ರೆ
ಬೆಳ್ಳಗೆ ನೋಡಿ, ಇಲ್ಲಿದೆ ಬನ್ನಿ ತೋರಿಸ್ತೀನಿ. ಇಲ್ಲ ಚೆನ್ನಾಗಿದೆ ನೋಡಿ, ಇದಿದೆಯಲ್ಲ, ಹಾಂ ಇದು ಚೆನ್ನಾಗಿದೆ.
ಇದು ಚೆನ್ನಾಗಿದೆ ನೋಡಿ ಸರ್, ಇದೆ ಇದೆ ಇದೆ. ಹಾಂ ಹೌದು ಹೌದು ಹೌದು.
ಇದು ನಮಗೆ ಕ್ವಾಲಿಟಿ ಎಲೆ, ಇದು ನಮ್ಮ ಅಂಗಡಿಯಲ್ಲಿ ಸಿಗೋ ಎಲೆ, ಇದಕ್ಕೆ ಬೆಲೆ ಇದೆ.
ಹಾಂ ಹೌದು, ಖಂಡಿತ. ಇದು ಕಳಸದಿಲ್ಲ ಅಂತ ಹೇಳಿ ಇದಕ್ಕೆ.
ಹಾಂ, ಕಳಿಸಿದ್ದು.
ಹಾಂ
ಅದೇ ಈ ಹಿಂದೆ ನೋಡಿ, ಇದೆಲ್ಲ ಇಲ್ಲ, ಇದು ಕೆಲ್ಸಕ್ಕೆ ಬರಲ್ಲ.
ಹಾಂ, ಇಲ್ಲ ಸರ್, ನಾವು ಸರಿ ಸರ್, ಇವಾಗ ಇದೇನಂತಂದರೆ ನಾನು ಕಟಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಏನು ಮಾಡ್ತೀನಿ ಅಂತಂದರೆ ಇದು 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 ಇಷ್ಟು ಮಾತ್ರ ಕಟ್ ಮಾಡ್ಕೊತೀನಿ.
ಹಾಂ ಹಾಂ ಓಕೆ ಓಕೆ.
ಇದು ಒಂದು ಎಲೆ ಬಿಟ್ಟಿರ್ತೀನಿ ಸರ್. ಇದನ್ನು ಬಿಟ್ಟಿದ್ದೇನಾಗುತ್ತೆ ಅಂತಂದರೆ ಮತ್ತೆ ಒಂದು ತಿಂಗಳಾದ್ಮೇಲೆ ಇದನ್ನು ಕಟ್ ಮಾಡ್ಕೊತೀನಿ, ಮತ್ತೆ ಇಲ್ಲೊಂದು ಹೊಸದಾಗಿ ಸ್ಟಾರ್ಟ್ ಆಗ್ತಾ ಇದೆ ನೋಡಿ ಇವಾಗ, ಅದು ಬರ್ತಾ ಇರುತ್ತೆ.
ಹಾಂ ಹಾಂ ಅದು ಬರುತ್ತೆ. ಹೌದು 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 ಹೌದು.
ಅವಾಗ ಈ ಥರ ಚೆನ್ನಾಗಿ ಬರುತ್ತೆ ಎಲೆ ಅವಾಗ. ಹಾಂ, ಅಂದರೆ ಪ್ರತಿ ತಿಂಗಳಿಗೆ ಒಂದ್ಸಲ ಕಟಾವು ಮಾಡ್ತಾ ಇರ್ತೀವಿ
ಸೊ ಈಗ ನಿಮ್ಮ ತಾತ ಮುತ್ತಾತ ಕಾಲದಿಂದ ಮಾಡ್ತಾಯಿದ್ದೀರಾ?
ಸರ್. ಹೌದು ಸರ್, ನಮ್ಮ ತಾತ ಅವ್ರದ್ದಿತ್ತು, ನಮ್ಮ ತಂದೆಯವರು ಅನುಭವಿಸ್ತಾ ಇದ್ರು, ನಮ್ಮ ತಂದೆಯರಾದ್ಮೇಲೆ ನಾವು ಅದನ್ನೇ ಅನುಭವಿಸ್ತಾ ಇದ್ದೀವಿ ಸರ್.
ಹಾಂ ಹಾಂ ಹೌದಾ?
ಹೌದು
ಹ್ಞೂ ಹಿಡ್ಕೊ. ನಿಮ್ಮ ತಂದೆ ತಾತ ಎಲ್ಲರೂ.
ಹೌದು ಸರ್, ನಮ್ಮ ತಂದೆಯವರು ನಮ್ಮ ತಾತ ಅವರು ಎಲ್ಲರೂ ಕೂಡ ಅದನ್ನ ಮಾಡ್ತಾ ಇದ್ದದ್ದು ನಾವು ಮಾಡ್ಕೊಂಡೇ ಬಂದಿದ್ದೀವಿ ಸರ್.
ಹ್ಞೂ ಹಾಂ ಹ್ಞೂ ಹ್ಞೂ. ಸೊ ಅದು ಒಳ್ಳೆ ಕೆಲಸ ಹಂಗಾರೆ.
ಹೌದು ಸರ್, ಹೌದು ಸರ್, ಲಕ್ಷ್ಮಿ ಇದ್ದಂಗೆ ಅದರಲ್ಲಿ ದುಡ್ಡು ಸರ್.
ವಿಲೇಜಲ್ಲೇ ತೋಟ ಅಂದರೆ ಲಕ್ಷ್ಮಿ ಇದ್ದಂಗೆ, ಡೈಲಿ ದುಡ್ಡು. ಚೆನ್ನಾಗಿ ನೋಡಿಕೊಂಡ್ರೆ
ಅಂದರೆ ಕಷ್ಟಪಟ್ಟು ನಾವು ಕೆಲಸ ಮಾಡಿದ್ರೆ ಅದನ್ನು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮನ್ನು ಹಾಗೆ ನೋಡ್ಕೊಳುತ್ತೆ ಸರ್.
ಹಾಂ ನಮ್ಮನ್ನು ಸಾಕುತ್ತೆ ಅದು.
ಹ್ಞೂ ಖಂಡಿತ ಸರ್ ಆಗುತ್ತೆ ಸರ್.
ಇದೇನು ಗೊತ್ತಾ, ಕೆಳಗಡೆ ಮತ್ತೆ ಇದು ಗುಣಿ ತೆಗಿಬೇಕು, ಇಳಿಸ್ಬೇಕು, ಮಣ್ಣು ಹಾಕಬೇಕು ವರ್ಷಕ್ಕೊಂದ್ಸರಿ.
ಹೌದು ಸರ್, ವರ್ಷಕ್ಕೊಂದ್ಸಲ ಏನು ಮಾಡ್ತೀವಿ ಸರ್, ಒಂದು ಇದು 25 ಅಡಿವರೆಗೂ ಹೈಟ್ವರೆಗೂ ಬೆಳೆಸ್ತೀವಿ ನಾವು.
ಹಿಡ್ಕೋ, ಇಬ್ಬರು ಬರ್ತಾರೆ. ಹ್ಞೂ
25 ಅಡಿ ಹೈಟ್ವರೆಗೂ ಬೆಳೆಸ್ತೀವಿ ಸರ್.
ಹಾಂ ಹ್ಞೂ ಅದೇ ಗೊತ್ತು.
ನೋಡಿ ಏಣಿ ಆ ಥರ ಇದೆ ಸರ್, ಏಣಿ ಆ ಥರ ಹತ್ತಿ ಹತ್ತಿ ಕಟ್ತಾ ಇರ್ತೀವಿ.
ಹೌದು ಹೌದು.
ಅದನ್ನ 25 ಅಡಿ, ಒಂದು 25 ಅಡಿವರೆಗೂ.
ಇನ್ನು 5 ವರ್ಷದ ಮುಂಚೆನೇ ಹಾಕ್ಬೇಕಾಯ್ತು, ಮರ ಬೆಳಕ್ಕೆ ಹೋಗ್ಬಿಡ್ತು.
ಹಾಂ ಸರ್, ಅಂದರೆ ಹಾಂ ಸರ್, ನಾನು ಅಲ್ಲಿ ಬೇರೆ ಹಳೆ ತೋಟದಲ್ಲಿ ಸುಮಾರು ವರ್ಷಗಳಿಂದ ಇತ್ತು.
ಮರ ಕೆಳಗಡೆ ಇರುವಾಗಲೇ ಹಾಕಿದ್ರೆ ಚೆನ್ನಾಗಿರೋದು. ಹಾಂ ಹಾಂ
ಇಲ್ಲಿ ಸರ್ ಏನಾಗುತ್ತೆ ಅಂತಂದರೆ ಮಾಡಬೇಕು ಅಂದರೆ ನೀರಾವರಿನೂ ಕೂಡ ನಮಗೆ ಇದು ಎಲೆಗೆ ಸ್ವಲ್ಪ ನೀರಾವರಿನೂ ಜಾಸ್ತಿ ಕೇಳುತ್ತೆ.
ಹೌದು ಹೌದು ಹೌದು, ಜಾಸ್ತಿ ಕೇಳುತ್ತೆ.
ಹ್ಞೂ ಹಂಗಾಗಿ ಒಂದು 25 ಅಡಿ ಬೆಳೆಸಿದ ಮೇಲೆ ವರ್ಷಕ್ಕೊಂದು ಬಾರಿ ಕೆಳಗಡೆ ಇಳಿಸ್ಬಿಟ್ಟು.
ಹೌದು. ಈಗ ನೀರು ಹೆಂಗೆ ಕೆಳಗಡೆ ರನ್ ಕೊಡ್ತೀರಾ ಇಲ್ಲ?
ಹೌದಾ ಸರ್, ಈ ಥರ ಹಿಂಗೆ ಚುಮ್ಮ ಥರ, ಹಾಂ ರೈನ್ ಪೈಪಲ್ಲಿ ಹಾಕಿ ಮಾಡ್ತೀವಿ ಸರ್.
ರೈನ್ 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 ಪೈಪು. ಹ್ಞೂ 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 ಓಕೆ, ಒಳ್ಳೇದಾಗಲಿ, ಚೆನ್ನಾಗಿ ಚೆನ್ನಾಗಿ ಆಗಲಿ.
ಹ್ಞೂ. ಓಕೆ, thank you sir.
ಹಾಂ, ಎಲ್ಲೇ ತೋಟಕ್ಕೆ ಕಾಲಿಟ್ಟಿದ್ದೀವಿ.
ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಇರಲಿ. ಖಂಡಿತ ಒಳ್ಳೆ.
ನಿಮ್ಮ ತೋಟ ಇದೆ ಫಸ್ಟ್ ವರ್ಷ ಅಲ್ವಾ, ಚೆನ್ನಾಗಿ ಆಗಲಿ, ಚೆನ್ನಾಗಿ ಬೆಳೆ ಬರಲಿ, ಒಳ್ಳೆ ಲಾಭದಾಯಕ.
ಹೌದು sir.
ಡೈಲಿ 10-10 ಸಾವಿರ ಬರಲಿ ನಿಮಗೆ.
Thank you sir, thank you. ನಿಮ್ಮ ಆರೈಕೆ.
ಡೈಲಿ 10,000 ಅಂದರೆ ತಿಂಗ್ಳು 3 ಲಕ್ಷ ಆಗುತ್ತೆ.
ಖಂಡಿತ. Okay, thank you sir, thank you.
okay, thank you ಸ್ನೇಹಿತರೆ.
ನಿಮ್ಮ ಆರೈಕೆ.
ವಿಲೇಜಲ್ಲೇ ತೋಟ ತುಂಬ ಚೆನ್ನಾಗಿದೆ ಇದು. ಯಾಕೆಂದರೆ ಎಲ್ಲರೂ ಅಡಿಕೆ ಹಾಕಿರೋರೆಲ್ಲ ಟ್ರೈ ಮಾಡ್ಬೋದು. ಯಾಕೆಂದರೆ ಸುಮ್ಮನೆ ಈ ಥರ ಮೆಣಸು ಹಾಕ್ತವ್ರೆ, ನಮ್ಮ ತುಂಬ ಕಡೆ ಮೆಣಸು ಹಾಕ್ಸಿದ್ರು, ಮೆಣಸು ಹಾಕ್ಬೋದು, ಇದನ್ನು ಮಾಡ್ಬೋದು.
ಹೌದು ಹೌದು, ಮೆಣಸು ಹಾಕ್ತಿದ್ದಾರೆ. ಹೌದು ಹೌದು, ಇದನ್ನು ಮಾಡ್ಬೋದು. ಹೌದು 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 ಹೌದು, ಖಂಡಿತ.
ಯಾಕೆಂದರೆ ಬರೀ ಅಡಿಕೆ ಹಾಕಿ ಬಿಟ್ಬಿಡ್ತಾರೆ ತೋಟದಲ್ಲಿ. ಸೊ ಅದರ ಬದಲು ಏನಾದರೂ ಹಾಕಿದ್ರೆ ನಮಗೆ ಒಂಥರ ನೋಡೋಕ್ಕೆ ಅಷ್ಟು ಅದ್ಭುತವಾಗಿದೆ.
ಹೌದು, ಅದ್ಭುತವಾಗಿರುತ್ತೆ. ಮತ್ತೆ ಹೌದಾ ಸರ್?
ಎಷ್ಟೇ ಬರಲಿ ಒಂದು ಅಡಿಕೆಗೆ ಒಂದು ಮೇಂಟೆನೆನ್ಸ್ ಬರಲಿ, ಗೊಬ್ಬರಕ್ಕಾಗಲಿ ಕಾಸು ಬರ್ತಾ ಇರುತ್ತೆ.
ಹೌದೌದು, ಒಂದೂವರೆ ತಿಂಗಳಿಗೆ ಒಂದ್ಸಲ ನಮಗೆ ಕಾಸು ಬರ್ತಾ ಇರುತ್ತೆ ಸರ್. ನಮ್ಗೆ ಇದೆಲ್ಲ ಜೀವನ ಸರ್ ನಮ್ಮದು.
ಸೊ ಅದರಿಂದ ನೀವು ಮೆಣಸು ಸ್ವಲ್ಪ ಟ್ರೈ ಮಾಡಿ.
ಹ್ಞೂ ಸರ್, ಮೆಣಸು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಾಕಿದ್ವಿ ಸರ್.
ಹಾಂ
ಅದು ಯಾಕೆ ನಮ್ಮ ಸರಿ ಮೇಂಟೆನೆನ್ಸ್ ಮಾಡಲಿಲ್ಲ ಅನ್ಸುತ್ತೆ, ಹಂಗಾಗಿ ಅದನ್ನು ಕೈ ಬಿಟ್ವಿ.
ಹಾಂ, ಅದೇ ಅದೇ,
ಇದನ್ನೇ ನಾವು ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇದು ನಿಮ್ಮ ತಾತ ಮುತ್ತಾತ ಕಾಲದಿಂದ ನಿಮ್ಗೆ ಆಗಿ ಬಂದಿರೋದು.
ಆಗ ಬಂದಿದೆ, ಆಗ ಬಂದಿದೆ, ಹಂಗೆ ಆಗಿದೆ.
ಸೊ ಅದಕ್ಕೆ ಇದು ಚೆನ್ನಾಗಿ ಆಗುತ್ತೆ.
ಅದನ್ನ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಅದ್ರ ಬಗ್ಗೆ ಇಷ್ಟಪಟ್ಟು ಮಾಡ್ತಾ ಇದ್ದೀವಿ.
ಹಾಂ, ಸ್ವಲ್ಪ ರಿಸರ್ಚ್ ಮಾಡಿ ಆ ಎಲೆಗಳು ನೋಡಿ ಮುದುರಾಗಬಾರ್ದು, ಇದಕ್ಕೆಲ್ಲ ಏನೇನು ಮಾಡಬೇಕು, ಏನಾದ್ರು ಶೇಡ್ ನೆಟ್ ಹಾಕ್ಬೇಕಾ, ಏನು ಮಾಡಬೇಕು ಒಂಚೂರು ನೋಡಿ.
ಹಾಂ ಹಾಂ. ಇಲ್ಲ ಸರ್, ಇದ್ರ ಬಗ್ಗೆ ಎಲ್ಲ ನಾನು ಸ್ವಲ್ಪ ಅಲ್ಲಿ ಏನಾಗುತ್ತೆ ಅಂದರೆ ಒಂಥರ ಸಣ್ಣ ಕ್ರಿಮಿಕೀಟಗಳು ಇರ್ತವೆ, ಅದನ್ನು ಸ್ವಲ್ಪ ಸ್ಪ್ರೇಯಲ್ಲಿ ಕೊಡಬೇಕಾಗುತ್ತೆ.
ಹಾಂ ಹಾಂ ಹಾಂ, ಅದೇ ಅದೇ, ಒಂಚೂರು ಅದೇನು ನೋಡಿಬಿಟ್ಟು ಚೆನ್ನಾಗಿ ಮಾಡಿ, ಎಲ್ಲ ಆಗುತ್ತೆ.
ಹಾಂ. ಹ್ಞೂ, ಖಂಡಿತ ಸರ್, ಖಂಡಿತ.
Okay, thank you sir, thank you, thank you very much.
ಹ್ಞೂ, okay, thank you sir, thank you.